Hi guys, welcome back to my YouTube channel Prathisvlog. So ಬನ್ನಿ, ಈ ನನ್ನ ವ್ಲಾಗಲ್ಲಿ ಇವತ್ತು ತೋಟ ಕರ್ಕೊಂಡು ಹೋಗ್ತಾ ಇದ್ದೀನಿ, ಓಕೆನಾ? ನಮ್ಮ ತೋಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ
ಹಣ ಬಂದ, ಹಣ ಬಂದ.
ಬಂದರು. ಅದ್ರ ಜೊತೆಗೆ ನಾವು ತೋಟದಲ್ಲಿ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಅಂದರೆ ಅಲ್ಲೇ ಹೋಗಿ ಕುಕ್ಕಿಂಗ್ ಎಲ್ಲ ಮಾಡಿ, ಕುಕ್ ಮಾಡಿ ಅಲ್ಲೇ ತಿನ್ಕೊಂಡು ಬರೋಣ ಅಂತ ಇದ್ದೀವಿ, ಓಕೆನಾ? ಸೊ ಬನ್ನಿ ನೋಡೋಣ, ನಾವು ತೋಟ ನಮ್ಮ ತೋಟದಲ್ಲಿ ಏನು ಕುಕ್ ಮಾಡ್ತೀವಿ, ಹೆಂಗೆ ಮಾಡ್ತೀವಿ, ಎಲ್ಲ ಐಟಮ್ಸ್ನೆಲ್ಲ ಹೆಂಗೆ ತೊಗೊಂಡು ಹೋಗಿ ನಾವಲ್ಲಿ ಯಾವ ಥರ ಕುಕ್ ಮಾಡ್ತೀವಿ ಅಂತ ಇವತ್ತು ತೋರಿಸ್ತೀನಿ, ಓಕೆನಾ?
Black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick, clip, get the guns out. Dropping bodies in the place till the sun's out. You can't fuck with me, so don't even try. Cause when the, when the bullets fly, I'm the last one to die.
ಏನು ಮಾಡ್ತಾ ಇದ್ದೀರಾ ಮೇಡಮ್?
ಇಲ್ಲಿ ಏನೆಲ್ಲ ತೊಗೊಂಡಿದ್ದೀನಿ ಅಂತ, ಆನಿಯನ್, ಟೊಮ್ಯಾಟೊ, ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ತಗೊಂಡಿದ್ದೀನಿ ತೋಟದಲ್ಲಿ ಕುಕ್ ಮಾಡೋಕ್ಕೆ.
ಏನಕ್ಕೆ?
ಈ ಆಯಿಲು ಬೇಕು ತಾನೆ? ಜಾಸ್ತಿ ಆಯ್ತಾ?
ಸಾಕು.
ಮೇಲ್ಗಡೆ ಇದ್ದೀನಿ ನಾನು, ಮೇಲ್ಗಡೆ ಇದ್ದೀನಿ. ಕೆಳಗೆ ನೋಡಿ ಏನೇನೋ ಮಾಡ್ತಾ ಇದ್ದಾರೆ. ನಿಮಿಷ, ನಾನು ಕೆಳಗಡೆ ಹೋಗುವೆ. ಈಗ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ನಂದು ಒಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸು. ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಆ
ಸೌದೆ ಇದೆ, ಕಲ್ಲು ಇಟ್ಟಿಗೆ ಎಲ್ಲ ಇರುತ್ತಾ ಅಲ್ಲಿ?
ಅಲ್ಲೇ ನೋಡೋಣ, ಗೊತ್ತಿಲ್ಲ, ನೋಡಬೇಕು. I think ಇರುತ್ತೆ.
ಎಷ್ಟು ಬೇಕು ಈಗ?
ತಗೋ ಒಂದು. ಹಾಂ, ಸಾಹಸ ಮಾಡುತ್ತಾ ಇದ್ದಾರೆ ನೀವು ನೋಡಿ.
ಅಲ್ಲಿ ಏನೋ ಕೋಲ್ ಇಟ್ಟಿದ್ದಾರೆ,
ಹ್ಞೂ
ಅದನ್ನ ತೆಕ್ಕೊಂಡು ಹೋಗ್ರಿ ಅಂತ ಅಂದ್ರು.
ಹ್ಞೂ
ನಾವು ಹೋದ್ಮೇಲೆ ನಮಗೆ ಗೊತ್ತಾಗಲ್ಲ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನಾದ್ ಕೈಯಲ್ಲಿ ಮ್ಯಾಚ್ ಬಾಕ್ಸ್?
ಮ್ಯಾಚ್ ಬಾಕ್ಸ್ ಇದೆಯಾ?
ತಟ್ಟೆ.
ಇಲ್ಲಿ ನಮ್ಮ ತೋಟ. ಇಲ್ಲಿ ಇಲ್ಲಿ.
ನೋಡಲ್ಲಿ.
ಇವರೇ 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 ಕೇಡಿ ನಂಬರ್ ಒನ್, ಕೇಡಿ ನಂಬರ್ ಒನ್. ಇಲ್ಲಿ ನೋಡಿ, ಇಲ್ಲಿ ಮ್ಯಾಗಿ ಸರ. ಏ
ಮಾಡ್ತಾರಲ್ಲ, ಆರಾಮಾಗಿ ತಿನ್ಬೋದು.
ನಾವು ಖುಷಿ. ನಾವು ಮ್ಯಾಟ್ ತಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ?
ಅದೇ ಒಂದ್ಸರಿ ಬಂದಾಗ ಹಂಗೆ. ಇದೇ ಫಸ್ಟ್ ಟೈಮ್ ತಾನೇ ಕ್ಲೀನ್
ತಾಕಿರೋದು ಹಿಂಗೆ ಸಾಹಸ ನೋಡಿ ಇವ್ರದ್ದು. ಬಾ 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 ಬಾ.
ವಾಶ್ ಪ್ರತಿ ವಾಶ್ ಮಾಡ್ಕೊಂಬಂದಿದ್ಯಾ ಇದು? ಹಾ, ಕೊಡು ಕೊಡ ಪುಟ್ಟ ಚಾಕು
ಅಲ್ಲಿ ನೀರಿದೆಯಲ್ಲ,
ಹಾಂ, ಚಾಕುನಾ?
ಚಾಕು. ಹ್ಮ್ ಚಾಕು ಇದ್ದಾರೆ.
ಅಷ್ಟು ಮೇಲ್ ಹಂಗಿಟ್ರೆ ಹೆಂಗ್ ಆಗ್ಬೇಕದು?
ತೆಗಿಯೇನು ಹೊಸ ಪಾತ್ರೆ ಅದು.
ತನಕ ನನಗೆ ಬರೋದೇ ಹೆಚ್ಚಾಗುತ್ತೆ.
ಖುಷಿ ನೋಡಿ ಇಲ್ಲಿ, ಖುಷಿನಾ ಹೆಂಗ್ ಹೆಚ್ಚ್ತಾ ಇದಾರೆ, ಹೆಚ್ಚ ಸ್ಟೈಲ್ ನೋಡಪ್ಪ ಇಲ್ಲಿ.
ನಾನೇ ಬೇರೆ, ಸ್ಟೈಲೇ ಬೇರೆ ಅಂತ.
ಖುಷಿ
ನಾಳೆ ಕಾಲೇಜಿಗೆ.
ಮೆಣಸಿನ್ಕಾಯಿ ತಂದಿದ್ದೀರಾ?
ಹ್ಮ್
ಮೆಣಸಿನ್ಕಾಯಿ ಎಲ್ಲ ಇದೆ ಇಲ್ಲಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ ಆಕ್ಚುಲಿ. ಇವತ್ತು ಹೆಂಗಾದ್ರೂ ಚೆನ್ನಾಗಿರುತ್ತೆ
ಅದು ಒಲೆ ಮೇಲೆ ಅಡುಗೆ ಮಾಡೋದು.
ಹ್ಮ್
ಒಲೆನಲ್ಲಿ ಅಡುಗೆ. ನೆಕ್ಸ್ಟ್ ಟೈಮ್ ಫಿಕ್ಸ್. ನನ್ಗಂತೂ ಇಷ್ಟ.
ಕ್ಲೀನ್ ಆಗಿರ್ಬೇಕು.
ಇದೆಲ್ಲ ಕ್ಲೀನ್ ಆದ್ಮೇಲೆ ಇದೆಲ್ಲ ಕ್ಲೀನ್ ಆದ್ಮೇಲೆ ನೆಕ್ಸ್ಟ್ ಟೈಮು
ಹ್ಮ್
ನೀನ್ ಮಾಡ್ತೀಯಾ?
ಪಕ್ಕ ನಾನೇ ಕುಕ್ ಮಾಡ್ತೀನಿ.
ಹ್ಮ್
ನೀವೆಲ್ಲ ಹಚ್ಕೊಟ್ರೆ ನಾನೇ.
ಹಾಂ, ಹಚ್ಕೊಡ್ತೀವಿ, ನೀನು ಹೆಚ್ಕೊಂಡು ಇದು ಮಾಡ್ಕೊ.
ಎಲ್ಲವನ್ನೂ ಮಾಡ್ಕೊಡ್ತೀವಿ ನಾವು, ನೀನೊಂದ್ಸರಿ ರೆಡಿ ಮಾಡಿದ್ರೆ ಆಯ್ತು.
ಹಾ ಸರಿ ಆಯ್ತು, ನಾನೇ ಎಲ್ಲ ಮಾಡ್ತೀನಿ.
ಆಯ್ತಪ್ಪ, ಎಣ್ಣೆ ಹಾಕಪ್ಪ. ಇದು ಏನು
ಹಾಕು ಚಿನ್ನ ಎಣ್ಣೆ ಹಾಕು ಹಾಕು ಎಣ್ಣೆ ಹಾಕು.
ಇವಾಗ ಈಸಿ, ಇನ್ನೂ ಈಸಿ ಆಗುತ್ತೆ. ಹ್ಮ್ ಈಸಿ ಆಗುತ್ತೆ.
ಫುಲ್ ಹಾಕ್ಬಿಡು ಬಾಣ್ಲಿ ಕಾಯ್ದು.
ಎಲ್ಲ ಮ್ಯಾಚ್ ಬಾಕ್ಸ್ ಕೊಡು ಪುಟ್ಟ.
ಒಳ್ಳೆ ಜನ.
ಆನಿಯನ್ನು ಇದೆಲ್ಲ ಆಯ್ತಾ?
ಸರಿ
ಹ್ಮ್ ಚಿನ್ನ ಬಾಣ್ಲಿ ಕಾದಿದೆ ಹಾಕು. ಆಯಿಲ್ ಹಾಕು ಫಸ್ಟ್.
ಫಸ್ಟು ಎಣ್ಣೆ ಹಾಕು.
ಇದೆಯಾ?
ಹ್ಞೂ ಆಯ್ತು.
ನೀರಿದೆ ನೋಡಲ್ಲಿ, ಆಯಿಲ್ ಹಾಕು ಅಂತೀರಾ, ನೀರಿದೆ ಇನ್ನು ಅದ್ರಲ್ಲಿ.
ಚಟಾಪಟ ಚಟಾಪಟ ಅಂದಿನಿ, ಹಾಕು.
ಏಯ್, ನಾನೇ ಫಸ್ಟ್ ಆಯಿಲ್ ಹಾಕಿದ್ದೆ ಇವತ್ತು. ಹಂಗೆ ಟೊಮೊಟೊ ಹೆಚ್ಚು.
ಫಸ್ಟ್ ಡೈಲಿ ಬೊಬ್ಬೊಬ್ಬೊಬ್ಬ ಹೊಗೆ ಬರ್ತಿರೋದಕ್ಕೂ ಅದಕ್ಕೂ.
ಚಟಾಪಟ ಚಟಾಪಟ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ಪ್ರತಿ.
ಸಾಸಿವೆ ಹಾಕಿದ್ಯಾ ಅಲ್ಲೇ?
ನಾನು ಹೇಳ್ತೀನಿ, ನಾನು ತರ್ತೀನಿ ಅಂದ್ರೆ ಬೇಡ ಅನ್ನೋ ಹಾಕ್ತಿದ್ದಾರೆ. Tomato tomato please.
ಸಾನಸ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಫಸ್ಟ್ ಟೈಮ್ ಮಾಡ್ತಾ ಇರೋದು ತೋಟದಲ್ಲಿ, ನಮ್ಮ ತೋಟದಲ್ಲಿ ಲೈಫಲ್ಲಿ first time.
ಲೈಫಲ್ಲಿ ಲೈಫಲ್ಲಿ ಮೊದಲನೇ ಸರಿ ಬಂದಿದ್ದು ಅಡ್ಗೆ ಮ್ಯಾಗಿ ಮಾಡ್ಕೋತಾ ಇರೋದು.
Thank you Khushi. ಮ್ಯಾಗಿ ಮಾಡ್ಕೊಂತ ಇರೋದು.
ಖುಷಿ ನೋಡಿದೆ, ಚಾಕು ತೋರಿಸ್ತಾರೆ ಅಂತೆ.
ಮನೇಲಿ ಮಾಡ್ತಿಂದ್ರೆ ಸಾಕಾಗಿತ್ತು.
ತೋಟದಲ್ಲಿ ಎನರ್ಜಿ ಬರುತ್ತೆ. ಇನ್ನ ಮನೇಲಿ ಹಿಂಗ್ ಮಾಡ್ತೀವ, ಆ ಯಾರು ಮಾಡ್ತಾರೋ ಅಂತೀವಿ. ಅಪರೂಪಕ್ಕೆ ಅಡಿಗೆ ಆಟ ಆಡ್ತೀವಿ.
ನೋಡು, ತೋಟದಲ್ಲಿ ಬಂದು ಮಾಡ್ತಿರೋದಕ್ಕೆ ಇಷ್ಟು ಜನದ ಇನ್ವಾಲ್ವ್ಮೆಂಟ್ ಇದೆ.
ಅಲ್ಲ,
ಇಲ್ಲ ಅಂದ್ರೆ ನಂದು ಒಬ್ಬಂದೇ ಇರೋದು,
ಮನೆಯಲ್ಲಿ
ಒಬ್ಬರೇ ಮಾಡಿರ್ತಾರೆ.
ನಾನು ಒಬ್ನೇ ಮಾಡ್ತಾ ಇದ್ದೆ.
ಮಾಡೋದಾದ್ರೆ ನಮ್ಮ ಮಮ್ಮಿ ಮಾತ್ರ ಇನ್ವಾಲ್ವ್ಮೆಂಟ್, ಮಮ್ಮಿ ಮಾತ್ರ ಮಾಡ್ತಾ ಇದ್ರು.
ಪಾತ್ರೆ ಹಿಡ್ಕೊಳ್ಳು.
ಏನಾಗಲ್ಲ ಬಿಡಲ್ಲ. ಮತ್ತೆ ನನ್ನ ತಕ್ಷಣ ಇಟ್ಕೊಂಡ್ಬಿಟ್ಟಿದ್ದಲ್ಲ, ನಾನು ಅದು ಇಟ್ಕೊಂಡ್ಬಿಡ್ತಿದ್ದೆ.
ನೋಡಿ, ಇದು ಈಸಿನಾ ಅದು ಈಸಿನಾ?
ಹೆಂಗ್ ಫ್ರೈ ಆಗ್ತಿದೆ ನೋಡು.
ಇದೇ ಈಸಿ ತಾನೆ?
ಸೂಪರ್ ಸೂಪರ್. ನೌಶ ತೋರ್ಸ್ಬರ ಇದು ಕ್ಲೋಸ್ ಅಪ್ ಅಲ್ಲಿ
ಸರಿ, ಹೊಗೆ ಹೋಗ್ಲ ಸ್ವಲ್ಪ.
ಹೆಂಗ್ ಫ್ರೈ ಆಗ್ತಿದೆ ನೋಡು. ಕ್ರೇಜಿ.
ಹೊಗೆ ಬಂತಾ?
ಬೆಂಕಿ ಬಂತು.
ಬೆಂಕಿ ಬಂತಾ? ಏನ್ ಬೇಕಾ?
ಬೇಕಾ? ಹ್ಮ್ ಹಾ ಯೋಚನೆ ಮಾಡು. ಹ್ಮ್ ಇದಾಗಬಾರ್ದು. ಅದು ಓಪನ್ ಆಗಿರತ್ತ ಹಾಕು, ಓಪನ್ ಆಗಿರೋದು ಹಾಕು.
ನಾನು ಮಾಡ್ತೀನಿ ಫೋನು.
ಸುಡ್ತೈತೆ ಸುಡ್ತೈತೆ. ಮ್ಯಾಗಿ ಹೋಯ್ತಾ?
ಇಲ್ಲ,
ಇಲ್ಲ, ಹಾಗೆ ಹೋಗಿಲ್ಲ.
ಮ್ಯಾಗಿ ಕವರ್ ಅದು,
ಚಿನ್ನ ಪೇಪರ್
ಕೊಡ ಸ್ಪೂನ್ ಕೊಡು.
ಮ್ಯಾಗಿ ಕವರ್ನು ಒಳಗಿಟ್ರೆ ಆಯ್ತು.
ಅಂದ್ರೆ ಒಂಚೂರು ತುಂಬಾ ಸುಡ್ತಿದೆ ಕೆಳಗೆ.
ಈಗ
ಇದು ಓಪನ್ ಆಗ್ತಿಲ್ಲ, ಒಂದು ಕತ್ರಿ ಇಲ್ಲ, ಒಂದು ಏನಿಲ್ಲ.
ಸರಿ ಸರಿ ಬಾ,
ಪ್ರತಿನ ಖುಷಿನ ಚೆನ್ನಾಗಿ ತೆಗಿಯಪ್ಪ.
ಎಷ್ಟು ಹಾಕ್ಲೆ?
ಹೀತಿಲ್ಲ ಇದೇನೋ.
ಹಾಕ್ರಿ ಹಾಕ್ರಿ, ಸೀದಿಲ್ಲ.
ಹ್ಮ್
ಎಷ್ಟು ಬೇಕು?
ಸಾಕ್ ಸಾಕ್ ಸಾಕ್, ಅಷ್ಟೇ ಸಾಕು.
ಒಂದಾಯ್ತು ಕೆಲಸ. ಅಂದ್ರೆ ಹಂಗೆ ಹೆಂಗ ಅನಿಸ್ತಿದೆ ನೌಶ?
ಚೆನ್ನಾಗಿ ಅನ್ಸಿದೆ, ಸೂಪರ್.
ಸೂಪರಾ? ನಿಂಗೆ ಗಗನಶ್ರೀ
ಯಾವ ಇವು ಇವೆಲ್ಲ?
ಏನಾಗುತ್ತೆ?
ಹೆಂಗ ಅನಿಸ್ತಿದೆ ಚಿನ್ನ?
ಸೂಪರ್ ಸೂಪರ್.
ಮಜಾ ಇದೆಯಾ? ಇನ್ನ ಕತ್ಲು ಆಗ್ತಾ ಇದೆ ನಿಧಾನ. ಆಂಟಿ ನಿಮ್ಗೆ?
ಕತ್ಲು
ಆಂಟಿ ನಿಮ್ಗೆ?
ಕತ್ಲು.
ಅಲ್ಲ, ಹೆಂಗ ಅನಿಸ್ತಿದೆ?
ಹೆಂಗ ಅನಿಸ್ತದೆ?
ಹ್ಮ್, ಚೆನ್ನಾಗಿ ಅನಿಸ್ತಾ ಇದೆಯಪ್ಪ.
ಎಲ್ಲ ನೋಡಿಲ್ಲ, ಮಮ್ಮಿ ಹಾಕ್ತಿರೋದು ಎಲ್ಲ ಇದ್ರ ಇದಕ್ ಬರ್ತಾ ಇಲ್ಲ, ಎಲ್ಲ ಅದಕ್ ಹೋಗ್ತಿದೆ ಆ ಕಡೆಗೆ. ಅಮ್ಮ
ಹಾಕು
ಏಯ್
ಹಾಕು.
ಪಪ್ಪಂಗೆ ಹೇಳ್ತೀನಿ.
ಹಿಂದ್ಗಡೆ ಹಾಕ್ಬೇಕಿತ್ತು.
ಲೈಟ್ ಕೊಡ್ಬೇಕು, ಲೈಟ್ ಕೊಡು.
ನಾಳೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಅಂತ ಇದು ಚೆನ್ನಾಗಿದೆ, ಸಖತ್ತಾಗಿದೆ. ನಾಳೆ ಇನ್ನೊಂದ್ ಕಡೆ ಹೋಗ್ತಿದ್ದೀವಿ. ಸೂಪರ್.
ಅಯ್ಯೋ, ಬೆಂದೇ ಹೋಗ್ಬಿಡ್ತಾ? ಇನ್ನ ಗಟ್ಟಿ ಇತ್ತು.
ಅವಳೇನ ಅವಳ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಂತಾಳೆ.
ಹ್ಮ್
ತುಂಬ thanks, ತುಂಬ thank you so much.
ಎದುರ್ಗಿದೆಯಲ್ಲ ಇಲ್ಲಿ.
ಹ್ಞೂ, ಅದೇ ಟಾರ್ಚ್ ಹಾಕೊಂಡು ಹೋಗ್ತೀವಿ. ಇಲ್ಲಿ ನೋಡ್ರಿ, ಕಾಡೈತಿ ಇಲ್ಲಿ.
ನೀವು ಸ್ವಲ್ಪ ಬೇಗ ಬರ್ಬೇಕಿತ್ತಲ್ಲ ಖುಷಿ.
ನೀನೇ ಮಕ್ಕೊಂಡಿದ್ದಲ್ಲ,
ಹಾ, ನೀನ್ ಹಂಗ್ ಮಾಡಿದ್ದು.
ಒಂದು ಗಂಟೆ ಬೇಗ ಬಂದಿರು ಸಾಕು.
ಮಲ್ಕೊಂಡ್ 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 ಮಲ್ಕೊಂಡು ಎದ್ದಿದ್ದು.
ತೋಟಕ್ಕೆಲ್ಲ ಬೇಗ ಬರ್ಬೇಕು, ಎಷ್ಟೊತ್ತು ಮಾಡ್ಕೊತೀವಿ.
ನಿಧಾನಕ್ಕೆ ಹೋಗಿ ಬರ್ರಿ.
ಇಲ್ಲ ಇಲ್ಲ ಇಲ್ಲ, ಬರ್ರಿ. ಇಲ್ಲ, ತಿನ್ನೋಣ.
ಹ್ಮ್
ಇಲ್ಲ, ಅಲ್ಲಿ ಅಲ್ಲಿ ಹೋಗೋಣ ಬನ್ನಿ, ಎಂಟ್ರೆನ್ಸಿಗೆ ಬೇಡವಾ? ಇಲ್ಲೇ.
ಪಾರ್ಸಲ್ ಬೇಕಾ ಸರ್ ನಿಮಗೆ?
ಏನು
ಪಾರ್ಸಲ್ ಬೇಕಾ ಸರ್?
Full almost done.
ಹ್ಞೂ, ಕೈಲ ಬೋಲ್ ಅಂತ
ತಟ್ಟೆ ತಾಮ ಅಂದೆ ತಾನೆ, ವಿಳೆದಿಲ್ಲ ತಿನ್ನೋಣ. ಚಲೋ ಸರ್, ಬಾಳೆದೆಲೆ ಮಿಸ್ ಆಯ್ತು.
ಬೀಳೋದಿಲ್ಲ.
ರೆಕಾರ್ಡ್ ಆಯ್ತಾ?
ರೆಕಾರ್ಡ್ ಆಯ್ತು.
ಬಾಳೆದೆಲೆ ತಿನ್ನೋಣ,
ಯಾವ ಇವೆಲ್ಲ
ಯಾವ ಇವೆಲ್ಲ ವಿಳೆದೆಲೆ ತಿಂತಾರ?
ಬಾಳೆದೆಲೆ.
ಹ್ಮ್, ಆವಾಗ ಕರೆಕ್ಟಾಗಿ ಬರುತ್ತೆ.
ಈಗ ಚೆನ್ನಾಗಿದೆ.
ಓ, ಬಂತು.
ನಾವು ನೀನು ತಗೊಳಪ್ಪ, ಈಗ ಸಖತ್ತಾಗತ್ತೆ.
ಹೆಂಗೆ? ಹ್ಮ್ ಹಿಂಗೆ ಹೇಳಿದ್ ನಾನು.
ಹಾಕಪ್ಪ, ಸಾಕಿನ ಸಾಲ್ಟು ಪ್ರತಿ ನಿಂಗೆ.
ಚಂಚಲಾನ್ ಸಾಕೆಲ್ಲ. ಖುಷಿ ಹಿಡ್ಕೊ, ಖುಷಿ ಫೋರ್ಕ್ ತಗೋ, ಸ್ಪೂನು.
ಮುಳ್ಳೆಲ್ಲ ಚುಚ್ಕೊಂಡ್ಬಿಟ್ಟಿದೆ. ಮುಳ್ಳು ಚುಚ್ಕೊಂಡು ಮ್ಯಾಗಿ ಮಾಡ್ಕೊಂತಿದ್ದೆ. ಓ,
ಚಂಚಲಾನ್ ಚಂಚಲಾನ್.
ಸಿಗ್ನೇಚರ್.
ಅಲ್ಲ, ಹೆಂಗಿದೆ ಒಮ್ಮೆ?
ಹ್ಮ್, ಸೂಪರ್, ಸೀರಿಯಸ್ ಸೂಪರ್.
ಸೀರಿಯಸ್ ಆಗಿ? ಹೌದಾ ಖುಷಿ, ನಿಂದ ಹೆಂಗಿದೆ? ನಿಂಗೆ ಹೆಂಗ್ ಅನ್ಸುತ್ತೆ?
ಹ್ಮ್, ಸೀರಿಯಸ್ಲಿ ಚೆನ್ನಾಗಿದೆ
ನಿಜವಾಗ್ಲೂ ಸಖತ್ತಾಗಿದೆ
ಹೌದಾ?
ಮನೇಲಿ ನಿಮ್ಗೆ ಟೇಸ್ಟ್ ಬರಲ್ಲ.
ಅದು. ಆಮೇಲೆ ಮ್ಯಾಗಿ ಉದುರುದ್ರಾಗಿ ಬಂದಿದೆ.
ನಿಜವಾಗ್ಲು. ಉದ್ರುದ್ರಾಗ ಹೆಂಗಿದೆ ಗೊತ್ತಾ? ಅಥವಾ ಇಲ್ಲ
ಮತ್ತು ಹುಷಾರ್, ಮುಂದೆ ಬೆಂಕಿ ಇದೆ, ಕಾಲಿಟ್ಟಿರ ಅದ್ರ ಮೇಲೆ.
ಆ ಕಡೆ ಹೋಗ್ತೈತೆ, ಸ್ಲಿಪ್ಪರ್ಸ್ ಬಿಡುತ್ತೆ.
ಹೆಂಗಿದೆ ಅಲ್ಲ, ಬಾಯಲ್ಲಿ ಇಟ್ಟ ತಕ್ಷಣ ಮೆಲ್ಟ್ ಆಗ್ತಿದೆ. ಚೆನ್ನಾಗಿ ಬೆಂದಿದೆ.
ಟೇಸ್ಟ್ ಇದೆ, ಟೇಸ್ಟ್ ಚೆನ್ನಾಗಿ ಬಂದಿದೆ.
ಹ್ಮ್
ಸೀರಿಯಸ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮನೇಲಿ ಮಾಡ್ಕೊಳ್ಳೋದ್ಕಿಂತ ಇದು ಚೆನ್ನಾಗಿದೆ. ಯಾಕೆ ಅಂದರೆ ಇದು ಒಲೆನಲ್ಲಿ ಮಾಡಿರೋದು, ಅದಕ್ಕೆ
ಸೌದೆ.
ಆಮೇಲೆ
ಹ್ಮ್
ಸೌದೆನಲ್ಲಿ
ಬಾಳೆದೆಲೆ ಒಂದು
ಬಾಳೆದೆಲೆಲ್ಲೂ ಅದು ಆ್ಯಡ್ ಆನ್.
ಬಾಳೆದೆಲೆ ಆ್ಯಕ್ಚುಲಿ ನಿಜ ಸೀರಿಯಸ್ಲಿ ಒಲೆ ಮತ್ತೆ ಬಾಳೆದೆಲೆನೇ ಇದಕ್ಕೆ ರುಚಿ. ಇವನ್ ಬಕಾಸುರ ನೋಡ್ರಿ ಇಲ್ಲಿ ಉಸಿರಾಡ್ತಾ ಇಲ್ಲ, ಹಂಗೆ ತಿಂದು ನಾನು.
ಆಂಟಿ ಸೂಪರಾ?
ಚೆನ್ನಾಗಿದೆ, ಸೂಪರ್.
ಹ್ಮ್ ಅಯ್ಯೋ ಹೊಗೆ ಬರ್ತೀವಿ, ಹೊಗೆ ಹೊಗೆ ಆಡ್ಸಿದೆ ಅಲ್ಲಿ ಕೆಳಗೆ ನಿನಗೆ.
ಯಾಕೆ ಅಂದ್ರೆ ಆಕ್ಚುಲಿ ಹೊರಗೆ ಕೆಲವರು ಮನೆಯಲ್ಲೇ ತಿನ್ಬೋದು ಅಂತಾರಲ್ವಾ,
ಹಾ
ಹ್ಮ್
ಬಟ್ ಇದು ಒಂದು ಟೇಸ್ಟ್ ಮಾಡಿ ನೋಡಿ, ಅವಾಗ ಸೀರಿಯಸ್ಲಿ ಇಲ್ಲೇ ನಿಮಗೆ ಇಷ್ಟ ಆಗತ್ತೆ. ಇಷ್ಟು ರಿಸ್ಕ್ ತಗೊಂಡ್ರು ಖುಷಿ ಮಜಾ, ಎಲ್ಲರೂ ಸೇರಿ ಅಡುಗೆ ಮಾಡ್ತೀವಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ, ಒಂಥರ
ಹ್ಮ್
ಖುಷಿ ಮಜಾ ಅನ್ನ.
ಸ್ಪೆಷಲ್ ಅಂತ ಅನ್ಸುತ್ತೆ. ಅಡುಗೆನೂ ಸೂಪರ್.
ಕೊಡು, ಹೇಳ್ಕೊಂಡು ಹೇಳ್ಕೊಂಡು ತಿಂತಾನೆ ಇದ್ದಾಳೆ. ಇಲ್ಲ ಇಲ್ಲಿದೆ ಅಲ್ಲಿದೆ.
ಹೊರಗಡೆ ನೋಡಿ ಹೆಂಗಿದೆ ಕ್ಲೈಮೇಟ್,
ಫುಲ್ ಕತ್ಲು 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 ಕತ್ಲು.
ಕತ್ಲಾಗೋಯ್ತು.
ಮತ್ತೇನ ಸ್ವಲ್ಪ ಕಾದಿದ್ದೋಗೋಣ.
ಹ್ಮ್
ನಾ ಮುಂದೆ ಹೋಗ್ತೀನಿ, ಹಿಂದೆ ಬರ್ರಿ,
ಬೇಡ, ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಇನ್ನೊಂದ್ಸರಿ ಚೆಕ್ ಮಾಡ್ಬಿಡಪ್ಪ ನೌಶಾ.
ನಾ ಮಧ್ಯೆ ಬರ್ತೀನಪ್ಪ. ಇದಿಷ್ಟು ಇವತ್ತಿನ ವ್ಲಾಗ್. ನಾನಂತೂ ಈ ವ್ಲಾಗ್ ನಲ್ಲಿ ತುಂಬಾನೇ ಎಂಜಾಯ್ ಮಾಡಿದೆ. ನೀವ್ ಎಂಜಾಯ್ ಮಾಡಿದ್ರಾ ಖುಷಿ ಅವರೇ?
Super fantastic.
ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಈ ನನ್ನ ವ್ಲಾಗ್ನ ನೋಡಿ ನೀವು ಎಂಜಾಯ್ ಮಾಡಿದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಓಕೆನಾ? You like my video, please like, share and subscribe to my YouTube channel Prathis vlog. See you next vlog. Thank you for watching. Lots of love. Bye.